ಹಾಯ್ ಎಲ್ಲರಿಗೂ ನಮಸ್ಕಾರ ಕಮ್ ಬ್ಯಾಕ್ ಟು ಮೈ ಚಾನಲ್ ಫ್ರೆಂಡ್ಸ್ ಇವತ್ತು ನಾನು ಒನ್ ಕಮ್ ಗೋಲ್ಡಲ್ಲಿರುವಂತಹ ಚೈನ್ ತೋರಿಸ್ತಾ ಇದೆ ನೋಡಿ ಏನು ಸಕ್ಕತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ನೋಡಿ ಟೂ ಫಿಫ್ಟಿ ರುಪೀಸು ಇವತ್ತು ಆಫರ್ ಇದೆ ಅಂತಂದು ಇದನ್ನು ತೋರಿಸ್ತಾ ಇದೆ ನೋಡಿ ನಾನು ಹಿಂದ್ಗಡೆ ವಿಡಿಯೋದಲ್ಲಿ ಹಾಕಿದ್ದೆ ಬ್ಲ್ಯಾಕ್ ಕಲರ್ ಇರುವಂತಹ ಮನಿಗಳಿದ್ದು ಮತ್ತು ಗೋಲ್ಡ್ ಮನಿಗಳಿರೋವಂಥದ್ದು ಇದು ಬಂದ್ಬಿಟ್ಟು ವೈಟ್ ಮನಿಗಳು ಇದು ತರ್ಟೀನ್ ಇಂಚಸ್ ಇರುತ್ತೆ ಇದು ಡಬಲ್ ಲೈನ್ಸ್ ಹಾಕೊಂಡಿರೋದು ನೋಡಿ ನಾನು ತೋರಿಸ್ತಾ ಇದ್ದೀನಿ ಒಂದೇಳೆ ಕೂಡ ನೀವು ಹಾಕೋಬೋದು ಆದರೆ ಮಾಡರ್ನಾಗಿ ಅಂತಂದರೆ ಇದು ಈ ಥರ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಟ್ರೆಡಿಷ್ನಲ್ ಆಗಿ ಅಂತಂದ್ರೆ ಹಾಕೊಂಡ್ರೆ ತುಂಬ ಸಕ್ಕತ್ತಾಗಿರುತ್ತೆ ಒನ್ ಗ್ರಾಮ್ ಗೋಲ್ಡ್ ಅಲ್ಲಿ ಟೂ ಫಿಫ್ಟಿ ರುಪೀಸ್ ಇದೆ ನೋಡಿ ಇದು ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡ್ ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸು ತುಂಬ ಚೆನ್ನಾಗಿದೆ ನೋಡಿ ಕೆಳಗಡೆ ಎಲ್ಲ ಪಲ್ಸ್ ಕೊಟ್ಟಿದ್ದಾರೆ ವೈಟ್ ಪಲ್ಸ್ ತುಂಬ ಕ್ರೀಮಿಶ್ ಕಲರ್ ಇದೆ ನೋಡಿ ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ ನೋಡಿ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೂಡ ಮಾಡ್ಬೋದು ಇದು ಜಾಸ್ತಿ ಇಲ್ಲ ನೋಡಿ ಸ್ವಲ್ಪ ಇರೋದು ನಿಮ್ಗೆ ಬೇಕಾದರೆ ಬೇಗ ಬೇಗ ಆರ್ಡರ್ ಮಾಡಿ ಸ್ಕ್ರೀನ್ ಮೇಲೆ ನಂಬರ್ ಕೊಡೋದಕ್ಕೆ ಫೋಟೋ ಕಳಿಸಿ ನೀವು ಆರ್ಡರ್ ಕೂಡ ಮಾಡ್ಬೋದು ಆನ್ಲೈನಲ್ಲಿ ಅವೈಲೇಬಲ್ ಇರುತ್ತೆ ನೋಡಿ ಗೂಗಲ್ ಪೇ ಮತ್ತು ಫೋನ್ಪೇ ಅವೈಲೇಬಲ್ ಇರುತ್ತೆ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರೋಲ್ಲ ನೋಡಿ ತೋರಿಸ್ತಾ ಇದೆ ನೋಡಿ ಮಲ್ಟಿ ಕಲರಲ್ಲಿದೆ ಮತ್ತು ಯುನಿಕ್ ಕಲರಲ್ಲಿ ಕೂಡ ಇದೆ ವೈಟ್ ಸ್ಟೋನ್ ಇದೆ ನೋಡಿ ಪೂರ್ತಿ ಕಂಪ್ಲೀಟಾಗಿ ಅರ್ಧ ಚಂದ್ರಮ ಇರುತ್ತಲ್ಲ ಆ ಅಲ್ಲಿ ಇದೆ ತುಂಬ ಸಖತ್ತಾಗಿದೆ ಅಂತಲೇ ಹೇಳ್ಬೋದು ತುಂಬ ಕ್ಯೂಟ್ ಆಗಿದೆ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್ ಟೂ ಗ್ರಾಮ್ ಗೋಲ್ಡಲ್ಲಿ ಯಾವುದೇ ಥರದಿಂದ ಪಾಲಿಶ್ ಕೂಡ ಆಗೋದಿಲ್ಲ ನೋಡಿ ಸೇಡ್ ಕೂಡ ಆಗೋದಿಲ್ಲ ತುಂಬ ಚೆನ್ನಾಗಿದೆ ಟೂ ಗ್ರಾಮ್ ಗೋಲ್ಡಲ್ಲಿ ಈ ಥರದ್ದು ಇಯರಿಂಗ್ಸ್ ಇರೋದು ರೇರಾಗಿ ಸಿಗುತ್ತೆ ನೋಡಿ ನಿಮಗೆ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನಾಗರ ನಾಗರಲ್ಲಿರುವಂತಹ ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ ಏನು ಚೆನ್ನಾಗಿ ಕಾಣ್ತಾ ಇದೆ ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಜಸ್ಟ್ ಟೂ ಹಂಡ್ರೆಡ್ ರುಪೀಸು ಟೂ ಗ್ರಾಮ್ ಗೋಲ್ಡಲ್ಲಿ ಈ ಥರದ್ದು ಇಯರಿಂಗ್ಸ್ ಸಿಗೋದೇ ರೇರ್ ನೋಡಿ ಇದು ಬಂದ್ಬಿಟ್ಟು ಥ್ರೆಡ್ ಇದೆ ಪುಷ್ ಶೇಪ್ ಟೈಪ್ ಇಲ್ಲ ಕೆಳಗಡೆ ಒಂದೊಂದು ಪರ್ಲ್ಸ್ ಕ್ರೀಮ್ ಪರ್ಲ್ಸ್ ಹಾಕಿರೋದನ್ನು ತುಂಬ ಸಖತ್ತಾಗಿ ಕಾಣ್ತಾ ಇದೆ ಟೂ ಇಯರ್ಸ್ ವಾರಂಟಿ ಕೂಡ ಇದೆ ನೋಡಿ ಫ್ರೆಂಡ್ಸ್ ಇದು ಮಲ್ಟಿ ಕಲರಲ್ಲಿ ಸಿಗುತ್ತೆ ಯೂನಿಕ್ ಕಲರಲ್ಲಿ ಸಿಗುತ್ತೆ ನೋಡಿ ಫ್ರೆಂಡ್ಸ್ ವೈಟ್ ಸ್ಟೋನ್ ಇದೆ ಆಮೇಲೆ ಗ್ರೀನ್ ಸ್ಟೋನ್ ಇದೆ ಮತ್ತು ಮೆರೂನು ವೈಟು ಗ್ರೀನ್ ಸ್ಟೋನ್ ಕೂಡ ಇದೆ ನೋಡಿ ಫ್ರೆಂಡ್ಸ್ ತುಂಬ ಸಖತ್ತಾಗಿದೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ಬೇಗ ಬೇಗ ಪರ್ಚೇಸ್ ಮಾಡಿ ನೀವು ಸ್ಕ್ರೀನಲ್ಲಿ ನಂಬರ್ ಕೊಟ್ಟಿದ್ದೀವಿ ಆರ್ಡರ್ ಮಾಡಿ ತೊಗೋಬೋದು ಇದು ಬಂದ್ಬಿಟ್ಟು ನೋಡಿ ಇದು ಒಂಥರ ಡಿಸೈನ್ಸ್ ನೋಡಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಅದೊಂದು ಹಾಕ್ಕೊಂಡು ತುಂಬ ಸಕ್ಕತ್ತಾಗಿ ಕೂಡ ಕಾಣುತ್ತೆ ನೋಡಿ ಲಕ್ಷ್ಮಿ ಇದೆ ಲಕ್ಷ್ಮಿ ಮೇಲೆ ಒಂದು ನಾಗರೆ ಥರ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಟುಗ್ರಾಮ್ ಕೋಟರ್ ಇರುವಂತಹ ಒಂದು ಹಾರ ತೋರಿಸ್ತಾ ಇದೆ ನೋಡಿ ಹಾರ ಅಂತಲೇ ಹೇಳ್ಬೋದು ಸರ ಅಂತಲೂ ನೀವು ಯೂಸ್ ಮಾಡ್ಕೊಂಡು ಹಾಕೋಬೋದು ನೋಡಿ ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನೈನ್ ಹಂಡ್ರೆಡ್ ರುಪೀಸ್ ನೋಡಿ ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ನೋಡಿ ಅದ್ರಲ್ಲಿ ಮನೆಗಳು ಹಾಕಿದ್ದಾರೆ ನೋಡಿ ಏನ್ ಸಕ್ಕಿದೆ ಲಕ್ಷ್ಮೀ ಡಿಸೈನ್ಸ್ ಅಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದಾರೆ ಜೂಮಲ್ಲಿ ತೋರಿಸ್ತಾ ಇದ್ದೀವಿ ಸಿಕ್ಕಾಪಟ್ಟೆ ಮನೆಗಳು ಹಾಕಿದ್ದಾರೆ ಕಾಪರ್ ಇವು ಮೇಲ್ಗಡೆ ಇರೋದು ಯಾವುದೇ ತರದಂತ ಪ್ಲಾಸ್ಟಿಕ್ ಮಣಿಗಳಲ್ಲ ಇದು ಟೂ ಗ್ರಾಮ್ಗಳಿರುವಂಥದ್ದು ಟೂ ಇಯರ್ ವಾರಂಟಿ ಕೂಡ ಇದೆ ನೋಡಿ ಸೊ ವಾಟರ್ ಪರ್ಫ್ಯೂಮ್ಸ್ ಮಾಡಿಲ್ಲ ಅಂದ್ರೆ ಎಷ್ಟು ವರ್ಷ ಕೂಡ ಯೂಸ್ ಮಾಡ್ಕೋಬಹುದು ಚೈನ್ ಇದು ಬಂದ್ಬಿಟ್ಟು ಟ್ವೆಂಟಿ ಫೋರ್ ಇಂಚಸ್ ಇದೆ ನೋಡಿ ಎಕ್ಸ್ಟ್ರಾ ಚೈನ್ ಕೂಡ ಇದೆ ನೀವು ಶಾರ್ಟ್ ಆಗಿ ಕೂಡ ನೀವು ಇದನ್ನ ಯೂಸ್ ಮಾಡ್ಕೋಬಹುದು ನೋಡಿ ನೆಲ್ಲಿಕಾಯಿ ಮನೆ ಇದೆ ಆಮೇಲೆ ಶೇಪ್ ಅಲ್ಲಿ ಇದೆ ನೋಡಿ ರೆಕ್ಟಾಂಗಲ್ ಶೇಪ್ ಅಲ್ಲಿ ಇದೆ ಕೆಳಗಡೆ ಅಂತ ಗೋಲ್ಡ್ ಪಾಲ್ಸ್ ಹಾಕಿದ್ದಾರೆ ಅದು ತುಂಬಾ ಸಕ್ಕತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳಬಹುದು ತುಂಬ ಕ್ಯೂಟ್ ಆಗಿ ಕೂಡ ಕಾಣ್ತಾ ಇದೆ ಅಂತ ಹೇಳ್ಬೋದು ಯಾಕಂದ್ರೆ ಟೂ ಗ್ರಾಮ್ ಗೋಡ್ ಅಲ್ಲಿ ಈ ಥರ ಕಡಿಮೆ ರೇಟಲ್ಲಿ ಸಿಗುವುದಿಲ್ಲ ನೋಡಿ ಫ್ರೆಂಡ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ ಇದು ಕಾಪ್ ಇದು ಬಂದ್ಬಿಟ್ಟು ಕಾಪರ್ ನೋಡಿ ಯಾವುದೇ ಥರದಿಂದ ಡ್ಯಾಮೇಜ್ ಕೂಡ ಆಗಲ್ಲ ನೋಡಿ ತುಂಬ ಚೆನ್ನಾಗಿದೆ ತುಂಬ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು ನೋಡಿ ಪೆಂಡೆಂಟ್ ಕೂಡ ರಿಮುವಬಲ್ ಪೆಂಡೆಂಟ್ ಇದೆ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಟೂ ಗ್ರಾಮ್ ಗೋಲ್ಡಲ್ಲಿರುವಂತಹ ಚೌಕರ್ ತೋರಿಸ್ತಾ ಇದೆ ನೋಡಿ ಇದು ಬಂದ್ಬಿಟ್ಟು ಕ್ರೀಮಿಶ್ ನೋಡಿ ಪರ್ಲ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಆ ಕಡೆ ಈ ಕಡೆ ಒಂದೊಂದು ಪಿಕಾಕ್ ಹಾಕಿದ್ದಾರೆ ಗೆರೆ ಬಿಚ್ಚು ಕುಣಿತಾ ಇರುವಂಥ ಪಿಕಾಕು ಆ ಕಡೆ ಮತ್ತೆ ಏನು ಮಾಡಿದರೆ ಫ್ಲವರ್ಸ್ ಥರ ಎಲೆಗಳು ಎಲೆಗಳು ಸಹ ಇದ್ದಾವೆ ನೋಡಿ ಕೆಳಗಡೆ ಫ್ಲವರ್ಸ್ ಕೂಡ ಹಾಕಿದ್ದಾರೆ ನೋಡಿ ಈ ಕಡೆ ಈ ಕಡೆ ಏನು ಮಾಡಿದರೆ ಎಲೆಗಳು ಹಾಕಿದ್ದಾರೆ ಕೆಳಗಡೆ ಪೆಂಡೆಂಟ್ ಕೆಳಗಡೆ ತುಂಬ ಚೆನ್ನಾಗಿದೆ ಇದರಲ್ಲಿ ವೈಟ್ ಸ್ಟೋನು ಮತ್ತು ಗ್ರೀನ್ ಸ್ಟೋನು ಮತ್ತು ಮೆರನ್ ಸ್ಟೋನು ಎಲ್ಲ ಯೂಸ್ ಮಾಡಿದ್ದಾರೆ ನೋಡಿ ಹಿಂದ್ಗಡೆ ಚೈನ್ ಕೂಡ ಎಕ್ಸ್ಟ್ರಾ ಇದೆ ನೀವು ಯಾವ ಥರನೂ ಯೂಸ್ ಮಾಡ್ಕೋಬೋದು ಚಿಕ್ಕ ಮಕ್ಕಳು ಕೂಡ ಹಾಕಿದ್ರೆ ತುಂಬ ಸಖತ್ತಾಗಿ ಕೊಡುತ್ತೆ ಅದು ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ ಇದ್ರ ಅಮೌಂಟ್ ಬಂದ್ಬಿಟ್ಟು ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ ನೋಡಿ ಫ್ರೆಂಡ್ಸ್ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ತುಂಬ ಚೆನ್ನಾಗಿದೆ ಟೂ ಗ್ರಾಮ್ ಗೋಲ್ಡಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂಥ ನೋಡಿ ದೊಡ್ಡದಂದ್ರೆ ದೊಡ್ಡದಾಗಿರುವಂತಹ ಲಾಂಗ್ ಆಗಿರುವಂಥ ಹಾರವನ್ನು ತೋರಿಸ್ತಾ ಇದ್ದೇನೆ ನೋಡಿ ಇದು ಕಡಿಮೆ ರೇಟಲ್ಲಿ ನಿಮಗೆ ಸಿಗ್ತಾ ಇದೆ ಇಲ್ಲ ಇದು ಆಫರಲ್ಲಿ ಇದೆ ಅಂತಲೇ ಹೇಳ್ಬೋದು ನೋಡಿ ತೋರಿಸ್ತಾ ಇದ್ವಿ ಪೆಂಡೆಂಟ್ ನೋಡಿ ಕೆಳಗಡೆ ಅಂದರೂ ಕ್ರಿಸ್ಟಲ್ ಬರ್ಡ್ಸ್ ಹಾಕಿದ್ದಾರೆ ವೈಟು ಮತ್ತು ಗ್ರೀನು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಕಾಂಬಿನೇಷನ್ ಅಷ್ಟು ಸಖತಾಗಿದೆ ನೋಡಿ ತೋರಿಸ್ತಾ ಇದ್ದೇವೆ ಮೇಲುಗಡೆ ಬಾಲಾಜಿ ಡಿಸೈನ್ಸ್ ಇದೆ ಅದರದ್ದು ಅಮೌಂಟ್ ಬಂದ್ಬಿಟ್ಟು ಆಫರಲ್ಲಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ನೋಡಿ ತುಂಬ ಚೆನ್ನಾಗಿದೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ ನೀವು ಎನ್ಕ್ವೈರಿ ಮಾಡಿ ಕಾಂಟ್ಯಾಕ್ಟ್ ಕೂಡ ಮಾಡಿ ಆರ್ಡರ್ ಕೂಡ ಮಾಡ್ಬೋದು ಫ್ರೆಂಡ್ಸ್ ತುಂಬ ಚೆನ್ನಾಗಿದೆ ಡಿಸೈನ್ಸ್ ನೋಡಿ ಅಷ್ಟು ಈ ಪೂರ್ತಿ ಕಂಪ್ಲೀಟಾಗಿ ಪರ್ಲಲ್ಲಿ ಮತ್ತು ಸ್ಟೋನಲ್ಲೇ ತುಂಬಿದೆ ನೋಡಿ ಇಯರಿಂಗ್ಸ್ ಕೂಡ ಇದೆ ನೋಡಿ ವಿತ್ ಇಯರಿಂಗ್ಸ್ ಇದೆ ಇದು ಬಂದುಬಿಟ್ಟು ಪುಷ್ ಅಪ್ ಟೈಪ್ ಇದೆ ಇಯರಿಂಗ್ಸು ಥ್ರೆಡ್ ಇಲ್ಲ ಕಂಪ್ಲೀಟಾಗಿ ಸ್ಟೋನು ಮತ್ತು ಪರ್ಲಲ್ಲೇ ತುಂಬಿದೆ ನೋಡಿ ಪರ್ಲ್ಸ್ ಎದ್ದು ಉಳಿತಾ ಇದೆ ಅದರಲ್ಲಿ ಬೇಗ ಬೇಗ ಪರ್ಚೇಸ್ ಮಾಡಿ ಸ್ಟಾಕ್ ರೀಸ್ಟಾಕ್ ಇರೋದಿಲ್ಲ ನೋಡಿ ಫ್ರೆಂಡ್ಸ್ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಲಾಂಗ್ ಹಾರ ತೋರಿಸ್ತಾ ಇದೆ ನೋಡಿ ತರ್ಟಿ ಇಂಚಸ್ ಇರುವಂತಹ ಲಾಂಗ್ ಹಾರ ನೋಡಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಇದು ಮತ್ತೆ ಹೊಸದಾಗಿ ಬಂದಿರೋದು ಮೊದಲು ಇದ್ದಿದೆ ಖಾಲಿಯಾಗಿದ್ದಾವೆ ಖಾಲಿ ಖಾಲಿಯಾಗಿದ್ದಾವೆ ಅಂತ ನೋಡಿ ಇದು ಬಂದ್ಬಿಟ್ಟು ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವೆ ನೋಡಿ ಪೂರ್ತಿ ಕಂಪ್ಲೀಟಾಗಿ ಕಾಪರಲ್ಲೇ ಇರೋದು ನೋಡಿ ಗುಂಡುಗಳನ್ನು ನೋಡಿ ಮೇಲ್ಗಡೆ ಎಲ್ಲ ದೊಡ್ಡ ದೊಡ್ಡ ಗುಂಡು ಹಾಕಿದ್ದಾರೆ ನೋಡಿ ಮೆರೂನ್ ಕಲರ್ ಕೂಡ ಇದೆ ಸರೌಂಡಿಂಗ್ ಎಲ್ಲ ರೌಂಡಾಗಿರುವಂತಹ ಫಾಲ್ಸ್ ಹಾಕಿದ್ದಾರೆ ಕೆಳಗಡೆ ಎಲ್ಲ ನೋಡಿ ಮೆರೂನ್ ಕಲರ್ ಮತ್ತು ಗ್ರೀನ್ ಕಲರ್ ಇರುವಂಥ ಕ್ರಿಸ್ಟಲ್ ಬೀಡ್ಸ್ ಹಾಕಿರೋದ್ರಿಂದ ಲುಕ್ ಕೊಡ್ತಾ ಇದೆ ಸೆಂಟ್ರಲ್ಲಿ ಏನು ಮಾಡಿದರೆ ಮೆರೂನ್ ಕಲರ್ ಒಂದು ಸ್ಟೋನ್ ಹಾಕಿಬಿಟ್ಟಿದ್ದಾರೆ ತುಂಬ ಸಖತ್ ಅಂದ್ರೆ ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್ ನೋಡಿ ತೋರಿಸ್ತಾ ಇದ್ದೀವಿ ತರ್ಟಿ ಇಂಚಸ್ ಇರುವಂಥ ಹಾರ ನೋಡಿ ಈ ಥರ ರೇರು ಫ್ರೆಂಡ್ಸ್ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು ಮೊದಲಿದ್ದೆಲ್ಲ ಖಾಲಿ ಆಗಿದೆ ಇದು ಮತ್ತೆ ಹೊಸ ಡಿಸೈನ್ಸ್ ಬಂದಿದೆ ನೋಡಿ ಫ್ರೆಂಡ್ಸ್ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ತ್ರೀ ಗ್ರಾಮ್ ಗೋಡಲ್ಲಿ ಇರುವಂಥದು ಲಾಂಗ್ ಹಾರ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್ ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ತ್ರೀ ಗ್ರಾಮ್ ಗೋಲ್ಡಲ್ಲಿರುವಂಥ ನಕ್ಲೆಸು ಮತ್ತು ಲಾಂಗ್ ಹಾರ ತೋರಿಸ್ತಾ ಇದ್ದೀವಿ ನೋಡಿ ತುಂಬ ಸಖತ್ತಾಗಿದೆ ಇದು ನೋಡಿ ಇದರಲ್ಲಿ ಸ್ಟೋನ್ಗಳನ್ನು ಏನು ಯೂಸ್ ಮಾಡಿದಾರಲ್ಲ ಚಿನ್ನಕ್ಕೆ ಏನು ಯೂಸ್ ಮಾಡ್ತಾರಲ್ಲ ಅದೇ ಕುಂದನ್ ಸ್ಟೋನೇನೆ ಇದಕ್ಕೆ ಯೂಸ್ ಮಾಡಿರೋದು ನೋಡಿ ಕೆಳಗಡೆ ಎಲ್ಲ ಗೋಲ್ಡ್ ಫಾಲ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ ತುಂಬ ಸಖತ್ತಾಗಿ ಕಾಣ್ತಿದೆ ಎಲೆ ಶೇಪಲ್ಲಿದೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಏಕೆಂದರೆ ಇದು ಮೇಲ್ಗಡೆ ಇರೋ ನೆಕ್ಲೆ ಕೆಳಗಡೆ ಇರೋಂಥ ಲಾಂಗ್ ಹಾರ ಕೂಡ ತೋರಿಸ್ತಾ ಇದ್ದೀವಿ ನೋಡಿ ನಾವು ಲಾಂಗ್ ಹಾರನ ಇದು ನೋಡಿ ಸೇಮ್ ಡಿಸೈನ್ಸ್ ಅಂದರೆ ಲಾಂಗ್ ಆಗಿದೆ ನೋಡಿ ಯಾವುದೇ ಥರದ ಡಿಫ್ರೆನ್ಸ್ ಇಲ್ಲ ಇದು ಶಾರ್ಟ್ ಇದೆ ಅದು ಲಾಂಗ್ ಇದೆ ಶಾರ್ಟ್ ಬಂದ್ಬಿಟ್ಟು ಅಮೌಂಟು ಟೂ ತೌಸಂಡ್ ರುಪೀಸ್ ನೋಡಿ ವಿತ್ ಶಿಪ್ಪಿಂಗ್ ಇರುತ್ತೆ ಲಾಂಗ್ ಹಾರ ಬಂದ್ಬಿಟ್ಟು ತ್ರೀ ತೌಸಂಡ್ ನೋಡಿ ಟೋಟಲ್ ಎರಡು ಬೇಕಂದರೆ ಫೈವ್ ಹಂಡ್ರೆಡ್ ರುಪೀಸು ವಿತ್ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್ ತ್ರೀ ಗ್ರಾಮ್ ಗೋಲ್ಡಲ್ಲಿ ಯಾಕೆಂದ್ರೆ ಚಿನ್ನಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳನ್ನೇ ಯೂಸ್ ಮಾಡಿರೋದು ಇದಕ್ಕೆ ಈ ಥರ ರೇಟಲ್ಲಿ ಈ ಥರ ಚ ಒಡವೆಗಳು ಸಿಗೋಲ್ಲ ನೋಡಿ ಫ್ರೆಂಡ್ಸ್ ಇದು ಬಂದ್ಬಿಟ್ಟು ಐದು ವರ್ಷ